ಭಾಳ ಒಂದು ಉಪಯೋಗ ಆಗ್ಬೋದು ಅಂತೇಳಿ ಯೋಚನೆಯನ್ನು ಮಾಡಿದ್ದೆವು. ಎಲ್ಲ ಹಳ್ಳಿಗಳಲ್ಲಿ ಜೆ ಜೆ ಎಮ್ ಆದ ನಂತರ ಜನರಿಗೆ ಮನೆ ಮನೆ ನಳ ಕೊಟ್ಟು, ಆದ್ರೆ ಅದು ಯಾಕೋ ಫೇಲ್ ಆಗಿದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅನಿಸಿಕೆ. ಅದು ಬೇರೆಯವ್ರದ್ದೇನೋ ಗೊತ್ತಿಲ್ಲ, ನನ್ನ ವೈಯಕ್ತಿಕ ಅನಿಸಿಕೆ. ಅದು ಕೇಂದ್ರ ಸರ್ಕಾರದ ಒಂದು ಯೋಜನೆ, ಅದು ಕೆಲವು ಹಳ್ಳಿಗಳಲ್ಲಿ ನೀರನ್ನ ಇಲ್ಲ, ಅಲ್ಲಿ ಜೆ ಜೆ ಎಮ್ ಮಾಡಿದೀವಿ ನಾವೀಗ. ಆಮೇಲೆ ಅವು ಜೆ ಜೆ ಎಮ್ ಮಾಡಿದ್ದು ಎಲ್ಲ ಪೈಪ್ ಕಳಪೆ ದರ್ಜದ್ದು, ಎಲ್ಲ ಕಾಂಟ್ರಾಕ್ಟರ್ ಕಳಪೆ ದರ್ಜೆ ಹಾಕಿ, ನಾ ಹೇಳಿದಕ್ಕೆ ನೀವು ಅದನ್ನ ಹೋಗಿ ಪರಿಶೀಲನೆ ಮಾಡ್ರಿ, ನೀವು ಚೆಕ್ ಮಾಡ್ರಿ. ಇಲ್ಲ ಭಾಳ ಒಳ್ಳೆ ಥರದೊಂದು ಕೆಲಸ ಮಾಡಿದಾರು, ಚಲೋ ಪೈಪ್ಗಳು ಅದು ಯೂಸ್ ಮಾಡಿದಾರು, ಶಾಸಕರ ಸುಳ್ಳು ಹೇಳ್ತಾರ ಅಂತ ನನ್ನ ಮ್ಯಾಗ ಆರೋಪ ಮಾಡ್ರಿ. ಅದು ಎಲ್ಲ ಅಲ್ಲಿ ನೀವು ಪರಿಶೀಲನೆ ಮಾಡಿ ಮಾಡಿದ ಮೂರ್ ಫೂಟ್ ಮೂರ್ ಫೂಟ್ ಒಳಗೂ ಹಾಕಿಲ್ಲ, ಮೇಲ್ಮೇಲೆ ಹಾಕಿದಾರು, ಮೇಲೆ ಕಲ್ಲು ಹೋಗಿದ್ದಾರು, ಅವೆಲ್ಲ ಪೈಪ್ಗಳು ಮುರಿದವು.
ಅದು ನಿಜ ಇದೆ ಸರ್.
ಈಗ ನೀರ ಈಗ ಸರ್ಕಾರದಲ್ಲಿ ಚರ್ಚೆ ಆಗ್ತಾ ಇದೆ ಅವ್ರ ಮೇಲೆ.
ಸರ್, ಇದಕ್ಕೆ ಮೂಲ
ಇಡೀ ರಾಜ್ಯ ಸರ್ಕಾರನೇ ಅದಕ್ಕೊಂದು ಇತ್ತೀಚೆ ಹಾಡಬೇಕು. ಯಾಕಂದ್ರೆ ಒಂದೊಂದು ಊರಿಗೆ ಮೂರ್ ಮೂರು ಕೋಟಿ, ಎರಡೆರಡು ಕೋಟಿ, ಐದೈದು ಕೋಟಿ, ಎಂಟೆಂಟು ಕೋಟಿ ಮಟ್ಟ ನಾವು ಜೆ ಜೆ ಎಮ್ಗಳನ್ನು ಆದದ್ದು ಉದಾಹರಣೆಗಳಿದಾವು. ಸಾವಿರಾರು ಕೋಟಿ ಸರ್ಕಾರ ಖರ್ಚು ಮಾಡಿ ಜನಗಳ ಅದ್ರದ್ದು ಉಪಯೋಗ ಆಗಲ್ಲ ಅಂದ್ರೆ ಇದು ಹೊರೆ ಮತ್ತೆ ಪಬ್ಲಿಕ್ ಮ್ಯಾಗ ಹೋತೈತಿ. ಇದು ದುಡ್ಡು ಆ ದುಡ್ಡು ಇನ್ನ ಅದ್ರ ಬಗ್ಗೆ ಎಷ್ಟು ಮಾತಾಡ್ರೂ ಕಡಿಮೆ ಐತಿ.
ಸರ್, ಲಕ್ಷಾಂತರ ಹಳ್ಳಿಗಳಿವೆ. ಸರ್, ಅದೆಲ್ಲ.